ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು.
ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ನೀವು ಪಂಚಾಯತ್ ರಾಜ್ ಇಲಾಖೆಯ ಬಗ್ಗೆ ನನ್ನ ಮೊದಲನೇ ಅಧಿವೇಶನದಲ್ಲಿ ನೀವು ಮಾತಾಡಿದಾಗ ನನಗೆ ಬಹಳ ಒಂದು ಸಂತೋಷ ಆಗಿತ್ತು. ಒಬ್ಬ ಮಂತ್ರಿ ಪಂಚಾಯತ್ ರಾಜ್ ಇಲಾಖೆಯನ್ನು ಒಂದಷ್ಟು ಸರಿಪಡಿಸ್ಬೇಕು, ಅಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅನ್ನುವಂಥದ್ದನ್ನು ನಿಮಗೆ ಭಾಳ ದೊಡ್ಡ ಕನಸಿತ್ತು. ನಿಮ್ಮದು ಬರೇ ಅದು ಮಾತಾಗೆ ಉಳಿದ್ಬಿಡ್ತಾ ಅಂತ ನನಗೆ ಅನ್ನಿಸ್ತಾ ಇದೆ. ಪಂಚಾಯತ್ ರಾಜ್ ಇಲಾಖೆಯನ್ನು ಶಕ್ತಿ ಕೊಡಬೇಕು, ಅದಕ್ಕೆ ಬೇಕಾಗಿರುವಂಥ ಅನುದಾನವನ್ನು ಕೊಡಬೇಕು ಅಂತ ನಾವೆಲ್ಲ ಕೇಳಿದಾಗ ಭಾಳ ಪಾಸಿಟಿವ್ ಆಗಿ ಮಾತಾಡಿದ್ರಿ. ಎರಡು ವರ್ಷ ಆಯಿತು, ಏನು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗಿಲ್ಲ. ಪಂಚಾಯತ್ ರಾಜ್ ಇಲಾಖೆ ಇವತ್ತು ಈ ಒಂದು ಅಭಿವೃದ್ಧಿಗೆ ನಿಮ್ಮ ಹತ್ರ ದುಡ್ಡಿಲ್ಲ, ಒಪ್ಕೊಂತೀನಿ, ನಿಮ್ಮ ಹತ್ರ ಮಾಡೋಕ್ಕಾಗಲ್ಲ, ಏನು ಕೊಡೋಕ್ಕಾಗಲ್ಲ, ಅನುದಾನ ಕೊಡೋಕ್ಕಾಗಲ್ಲ. ಆದರೆ ಸಣ್ಣ ಸಣ್ಣ ಬೇಡಿಕೆಗಳು, ಯಾಕಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥದ್ದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಬರುವಂಥ ಗ್ರಾಮ ಪಂಚಾಯತಿನ ನೌಕರರು. ಒಂದೊಂದು ಗ್ರಾಮ ಪಂಚಾಯತಿಗೆ ಎಂಟು ಹತ್ತು ಗ್ರಾಮಗಳು ಬರುತ್ತೆ. ಅಂಥ ಗ್ರಾಮಗಳನ್ನು ಇವತ್ತು ನೀರಿಂದ ಹಿಡಿದು ಘನತ್ಯಾಜ್ಯ ವಿಲೇವಾರಿಯಿಂದ ಹಿಡಿದು ಅಲ್ಲಿಗೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಕೊಡುವಂಥ ಗ್ರಾಮ ಪಂಚಾಯತ್ ನೌಕರರಿಗೆ ಕನಿಷ್ಠ ವೇತನ ಕೊಡೋಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಹೋಗ್ಲಿ, ಕನಿಷ್ಠ ವೇತನ ಬೇಡ, ಅವ್ರು ಕೇಳ್ತಾ ಇರುವಂತಹ ವೇತನ ಪ್ರತಿ ವರ್ಷ ಎಷ್ಟೆಷ್ಟು, ಈ ಇನ್ಫ್ಲೇಷನ್ನು ನೀವು ಮಾತಾಡ್ತೀರಾ, ಇಂಗ್ಲೀಷ್ನಲ್ಲಿ ಭಾಳ ಒಳ್ಳೊಳ್ಳೆ ಪದಗಳನ್ನೆಲ್ಲ ಬಳಸ್ತೀರಾ ನೀವು. ಅದೆಲ್ಲದರ ಜೊತೆಗೆ ಒಂದಷ್ಟು ಅವ್ರ ಬೇಡಿಕೆಗಳನ್ನು ಕೂತು ಚರ್ಚೆ ಮಾಡಬೇಕು ಅಂತ ನಾವು ಒಂದು ವರ್ಷದ ಕೆಳಗಡೆ ಕೇಳ್ಕೊಂಡ್ವಿ. ಅವ್ರ ಹೋರಾಟಗಳನ್ನು ನಡೆಸ್ಬೇಕಾದ್ರೆ ನಾವೇ ಕೇಳ್ಕೊಂಡ್ವಿ, ಒಂದು ಗಂಟೆ ಟೈಮ್ ಕೊಡಿ ಅಂತ. ನಿಮಗೆ ಟೈಮೇ ಇಲ್ಲ.
ಅವ್ರಿಗೆ ಅವ್ರ ಸಮಸ್ಯೆಗಳನ್ನ ಕೇಳಕ್ಕೆ ಟೈಮ್ ಇಲ್ಲ. ಸರಿಪಡಿಸ್ತಿರೋ ಬಿಡ್ತಿರೋ ಬೇರೆ ಸಮಸ್ಯೆ ಆದ್ರೂ ಕೇಳಿ ನೀವು ಕುತ್ಕೊಂಡು ಆ ನೌಕರರ ಜೊತೆ ಮಾತಾಡೋಕ್ಕೂ ನಿಮಗೆ ಒಂದು ವ್ಯವಧಾನ ಇಲ್ಲ. ಆ ವ್ಯವಧಾನ ಇಲ್ದೇನೆ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅನ್ನೋವಂಥದ್ದನ್ನು ಯೋಚನೆ ಇಲ್ದೇನೆ ಏನು ರಾಜ್ಯದಲ್ಲಿ ಸರ್ಕಾರ ನಡೆಸ್ತೀರಾ? ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ, ದಯಮಾಡಿ ಈಗಲಾದ್ರೂ ಅವ್ರ ಸಮಸ್ಯೆಯನ್ನು ಕೇಳಿ. ಮುತ್ತಿಗೆ ಹಾಕ್ತಾರೆ ನಾಳೆ ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತಾರೆ. ನಾಳೆ ಗ್ರಾಮ ಪಂಚಾಯತ್ನ ನೌಕರರು ಏನಾರ ಸುಮ್ಮನೆ ಕೂತ್ರೆ ಈಗ ನಾವು ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಅಧೋಗತಿ ಇಡೀ ರಾಜ್ಯ. ನಾವೆಲ್ಲರೂ ಅದ್ರ ಮೇಲೆ, ಆ ಗ್ರಾಮ ಪಂಚಾಯತಿನ ನೌಕರರ ಮೇಲೆ ನಾವೆಲ್ಲರೂ ಅವಲಂಬಿತರಾಗಿದ್ದೀವಿ. ಹಾಗಾಗಿ ದಯಮಾಡಿ ಪ್ರಿಯಾಂಕ ಖರ್ಗೆ ಅವರೇ, ಈಗಲಾದ್ರೂ ಒಂದು ದೊಡ್ಡ ಮನ್ಸು ಮಾಡಿ ಅವ್ರ ಜೊತೆ ಮಾತಾಡಿ ಫಸ್ಟು. ಅದರೊಳಗಡೆ ಫೈನಾನ್ಷಿಯಲ್ ರಿಪರ್ಕೇಶನ್ ಇಲ್ಲದೇ ಇರುವಂಥ ಒಂದಷ್ಟು ಸಮಸ್ಯೆಗಳಿದೆ, ಅದನ್ನು ನೀವು ಬಗೆಹರಿಸ್ಬೋದು, ಕೂತು ಬಗೆಹರಿಸ್ಬೋದು. ಒಂದಷ್ಟು ಫೈನಾನ್ಷಿಯಲ್ ಇದೆ, ಅವಕ ಅವ- ಅವಶ್ಯಕತೆ ಇದೆ, ಅದನ್ನು ಕೂಡ ಕೊ- ಕೊಡುವಂಥದ್ದನ್ನ ಆಗಬೇಕು. ಅವ್ರಿಗೆ ಕನಿಷ್ಠ ವೇತನ ಕೊಡಲಿಲ್ಲ ಅಂದ್ರೆ ಏನು ಕೆಲಸ ಮಾಡ್ತಾರೆ ಇವತ್ತು? ಈ ಕಡೆ ಆ, ಅಂಗನವಾಡಿ, ಈ ಕಡೆ ಆಶಾ ಕಾರ್ಯಕರ್ತರು, ಈ ಕಡೆ ಗ್ರಾಮ ಪಂಚಾಯತ್ನ ನೌಕರು, ಇವ್ರು ಮೂರೇ ತಾನೇ ನಮ್ಮ ಈ ಈ ಮೂರು ಸ್ಟ್ರೆಂತ್ ನಮಗೆ. ಇವ್ರಿಗೆ ಇವ್ರುಗಳೇ ಕೆಲಸ ಮಾಡೋದು, ಅವ್ರಿಗೆ ಬೇಕಾಗಿರೋಂಥದ್ದು ಸವಲತ್ತುಗಳನ್ನು ಕೊಡಬೇಕು ಅಂತ ಕೇಳ್ಕೊತೀನಿ.